ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರ್ಕೋಡು ಇವರ ವತಿಯಿಂದ ಹಾಗೂ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ ಸಹಯೋಗದಲ್ಲಿ ನಡೆಯುತ್ತಿರುವ ತೃತೀಯ ಕಾಯಕ ಉತ್ಸವ 2025ನೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಪಾದಗಳಿಗೆ ನಮಸ್ಕರಿಸಿ, ಈ ಸಮಾರಂಭದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಹಾರ್ಕೋಡದ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೂ ನಮಸ್ಕರಿಸಿ, ಬಸವ ಕಲ್ಯಾಣದ ಸಂಸ್ಥಾನ ಗವಿಮಠದ ಶ್ರೀಗಳಾದ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಪಾದಗಳಿಗೂ ನಮಸ್ಕರಿಸಿ, ಇಂದಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಸವ ಕಲ್ಯಾಣದ ಹರಳಯ್ಯನ ಗವಿಯ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಅವರ ಪಾದಗಳಿಗೆ ನಮಸ್ಕರಿಸಿ, ಇಂದಿನ ಸಮಾರಂಭವನ್ನು ಉದ್ದೇಶಿಸಿ ಆಶಯ ನುಡಿಗಳನ್ನು ಆಡಿರ್ತಕ್ಕಂಥ, ನಾಡು ಕಂಡಂಥ ಶಿಸ್ತಿನ ಸಿಪಾಯಿ ಹಾಗೂ ಅಪ್ಪಟ ದೇಶ ಪ್ರೇಮಿಗಳು, ದೊಡ್ಡ ರಾಜಕಾರಣಿಗಳು ಆದಂಥ, ನಮಗೆಲ್ಲರಿಗೂ ಮಾರ್ಗದರ್ಶಕರಾದಂಥ ಶರಣ ಬಸವರಾಜ್ ಪಾಟೀಲ್ ಸೇಡಂಜಿಯವರೇ, ಇಂದಿನ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ
ಕಾರ್ಯಕ್ರಮ.
ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿಯ ಆಯುಕ್ತರಾದಂಥ ಶರಣ ಜಗನ್ನಾಥ ರೆಡ್ಡಿಯವರೇ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದಂಥ ಶರಣ ಸಿದ್ಧವೀರ ರುದ್ರರವರೇ, ಬೀದರ್ನ ಚೇಂಬರ್ ಆಫ್ ಕಾಮರ್ಸ್ ಹಾಗೂ ಇಂಡಸ್ಟ್ರಿಯ ಅಧ್ಯಕ್ಷರಾದಂಥ ಶರಣರಾದಂಥ ಹಿರಿಯರಾದಂಥ BG Shetkar ಸಾಹೇಬ್ರೆ, ಈ ನಾಡಿನ ಹಿರಿಯ ಸಾಹಿತಿಗಳು ಬರಬೇಕಾಗಿತ್ತು, ಸೋಮನಾಥ್ ಯಳವಾರ್ ಅವರು ಬಹುಶಃ ಬರಬಹುದು ಅಂತಂದು ನಾನು ಭಾವಿಸ್ತೇನೆ. ಬಸವ ಕಲ್ಯಾಣದ ಪೌರಾಯುಕ್ತರು ಆದಂಥ ಶರಣ ರಾಜು ಬಣಕಾರ್ ಸಾಹೇಬ್ರೆ, ಶಾಂತಲಿಂಗ ಮಠಪತಿ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣು ಶರಣಿಯರೇ, ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಇದು ಮೂರನೇ ಒಂದು ಕಾರ್ಯಕ್ರಮವನ್ನು ಶ್ರೀಗಳ ಒಂದು ನೇತೃತ್ವದಲ್ಲಿ ಇವತ್ತು ಕಾಯಕ ಉತ್ಸವವನ್ನು ನಾವು ಆಚರಣೆ ಏನಪ್ಪ ಅಂದ್ರೆ ಮಾಡಲಿಕ್ಕೆ ಇಲ್ಲಿ ನಾವು ಸೇರಿದ್ದೇವೆ. ಬಂಧುಗಳೇ, ಇವತ್ತು ನಾವು ಏನು ಕಾಯಕ ಮಾಡ್ತಾ ಇದ್ದೇವೆ, ನಾವು ಏನು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ, ಅದರಲ್ಲಿ ಎಷ್ಟು ಮಟ್ಟಿಗೆ ನಾವು ಭಕ್ತಿಯನ್ನಿಟ್ಟು ನಾವು ಕಾಯಕವನ್ನು ಮಾಡ್ತಾ ಇದ್ದೇವೆ ಅನ್ನೋದನ್ನು ನಾವು ಇವತ್ತು ನೆನಪು ಮಾಡ್ಕೋಬೇಕಾಗಿದೆ. ಬಸವರಾಜ್ ಪಾಟೀಲ್ ಸೇಡಂಜಿಯವರು ಈಗಾಗಲೇ ಈ ಒಂದು ಕಾಯಕದ ಉತ್ಸವದ ಬಗ್ಗೆ ಏನಪ್ಪಾ ಅಂದ್ರೆ ಬಹಳ ವಿಸ್ತಾರವಾಗಿ ಮತ್ತು ನಮ್ಮ ಮನ ಮುಟ್ಟುವ ಹಾಗೆ ಏನಪ್ಪಾ ಅಂದ್ರೆ ಅವರು ಹೇಳಿಕೊಟ್ಟಿದ್ದಾರೆ. ಬಸವರಾಜ್ ಪಾಟೀಲ್ಜಿಯವರು ನಾನು ಬಹಳ ವರ್ಷದಿಂದ ನಾನು ಬಲ್ಲೆ. ಅವರು ನೋಡಲಿಕ್ಕೆ ಎಷ್ಟು ಸರಳವಾಗಿ ಕಾಣಿಸ್ತಾರೋ ಅವರ ಚಿಂತನೆಗಳು ಬಹಳ ಅದ್ಭುತವಾದಂತಹ ಚಿಂತನೆಗಳನ್ನು ನಾವು ಕಾಣ್ತೇವೆ. ಇವತ್ತು ಏನಾದರೂ ಕಾಯಕ ಉತ್ಸವ ನಡಲಿಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆಂದರೆ ಹಾರ್ಕೋಡು ಶ್ರೀಗಳ ಹಿಂದೆ ದೊಡ್ಡ ಬೆನ್ನೆಲುಬಂದರೆ ನಾನು ತಿಳ್ಕೊಂಡೀನಿ ಬಸವರಾಜ್ ಪಾಟೀಲ್ ಸೇಡಂಜಿಯವರು. ಹೀಗಾಗಿ ತಮ್ಮೆಲ್ಲರ ಪರವಾಗಿ ಹಾರ್ಕೋಡು ಶ್ರೀಗಳಿಗೆ ಮತ್ತು ಬಸವರಾಜ್ ಪಾಟೀಲ್ ಸೇಡಂಜಿಯವರಿಗೆ ಮತ್ತು ನಡೆದಾಡುವ ದೇವರೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಭಾಲ್ಕಿ ಶ್ರೀಗಳವರಿಗೂ ನಾನು ತಲೆಬಾಗಿ ನಮಸ್ಕರಿಸಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಏನು ನಾವು ಕಾಯಕದ ಬಗ್ಗೆ ಇವತ್ತು ಏನು ನಾವು ಚಿಂತನೆಗಳನ್ನು ಮಾಡ್ತಾ ಇದ್ದೇವೆ, 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ತತ್ವ ಸಿದ್ಧಾಂತಗಳೇನಿತ್ತು ಮತ್ತು ಜಗತ್ತಿನ ಮೊದಲನೇ ಪಾರ್ಲಿಮೆಂಟ್ ಅಂತಂದ್ರೆ ನಾವು ಏನತ್ತೇವೆ, ಅದರಲ್ಲಿ ಬಸವರಾಜ್ ಪಾಟೀಲ್ ಸೇಡಂಜಿ ಅವರು ಹೇಳಿರುವ ಹಾಗೆ 770 ಕಾಯಕ ಯೋಗಿಗಳು ಇದ್ದರು. ಅವರ ಚಿಂತನೆ ಏನಂದ್ರೆ, ಏನಾದರೂ ಒಂದು ಕೆಲಸವನ್ನು ನೀವು ಮಾಡ್ತಾ ಇರಿ. ಆಗಿನ ಶರಣರು ಹೇಳ್ತಾ ಇದ್ರು, ಅವರು ಯಾವುದೇ ಒಂದು ಕೆಲಸವನ್ನ ಮಾಡದ ಇದ್ದರೆ ಅದು ಅವರಿಗೆ ಶೋಭೆ ತರುವುದಲ್ಲ, ಅವರು ಸೋಮಾರಿಗಳು. ನಾವು ಪ್ರಸಾದವನ್ನ ಸೇವಿಸಬೇಕಾದರೆ ಏನಾದರೂ ಒಂದು ಕೆಲಸವನ್ನ ನಾವು ಮಾಡಬೇಕು. ಅಂದರೆ ಮಾತ್ರ ನಾವು ಸೇವಿಸಿದಂತ ಪ್ರಸಾದ ನಮ್ಮ ಮೈಗೆ ಏನಪ್ಪಾ ಅಂದ್ರೆ ಹತ್ತದ. ಬಸವರಾಜ್ ಪಾಟೀಲ್ ಸೇಡಂಜಿ ಅವರು ಈಗಾಗಲೇ ಹೇಳಿದರು, ಸಮಾಜ ಎಷ್ಟು ಇವತ್ತು ದುಸ್ಥಿತಿಗೆ ಬಂದಿದೆ ಅನ್ನೋದನ್ನ ಬಹಳ ಮನನೊಂದು ಏನಪ್ಪಾ ಅಂದ್ರೆ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದರು. ಭಾರತದಲ್ಲಿ ಪ್ರತಿಶತ 70% ಜನಸಂಖ್ಯೆ ಹಳ್ಳಿಗಳಲ್ಲಿ ಏನಪ್ಪಾ ಅಂದ್ರೆ ಇವತ್ತು ನಾವು ವಾಸಿಸ್ತೇವೆ. ಬಹುಶಃ ಇಲ್ಲಿ ನಾವು ಏನ್ ನಡೆದಿದ್ದೇವಲ್ಲ, ಇಲ್ಲಿ ಸುಮಾರು 80ರಿಂದ 90% ಹಳ್ಳಿದಿಂದ ಬಂದವರೇ ನಾವು, ಹಳ್ಳಿದಿಂದ ಬಂದವರೇ. ಇವತ್ತೇನಪ್ಪ ಅಂದ್ರೆ ಪಟ್ಟಣದಲ್ಲಿ ನೆಲೆ ಊರಿದೆ. ಇವತ್ತಿನ ಒಂದು ಹಳ್ಳಿಗಳ ಪರಿಸ್ಥಿತಿಯನ್ನು ನಾವು ನೋಡಿದರೆ ನಾವು ಎತ್ತ ಸಾಗ್ತಾ ಇದ್ದೇವೆ ಅನ್ನೋದನ್ನ ನಮಗೆ ಮನವರಿಕೆ ಆಗ್ತದೆ. ನಾವು ಒಂದು ಕಡೆ ಹೇಳ್ತೇವೆ, ಭಾರತವನ್ನ ಸಮೃದ್ಧ ರಾಷ್ಟ್ರವನ್ನಾಗಿ ಮಾಡಬೇಕಾದರೆ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಕಷ್ಟಪಟ್ಟು ದುಡಿಬೇಕು ಅಂತಂದು ನಾವು ಹೇಳ್ತಾನೆ ಇರ್ತೇವೆ. ಆದ್ರೆ ಇವತ್ತು ನಾವು ಚಿಂತನೆ ಮಾಡಬೇಕು, ನಮ್ಮಲ್ಲಿ ನಾವೇ ಪ್ರಶ್ನೆಗಳನ್ನು ಹಾಕಿಕೊಳ್ಬೇಕು. ನಾವು ದಿನದ 24 ಗಂಟೆಗಳಲ್ಲಿ ಎಷ್ಟು ಗಂಟೆ ನಾವು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ, ಅದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಮುಂದಿನ ಪೀಳಿಗೆ ಅವರು ಯಾರನ್ನು ಫಾಲೋ ಮಾಡ್ತಾರೆ ಅಂದ್ರೆ ಅವರ ಹಿರಿಯರನ್ನ, ಅವರ ಗುರುಗಳನ್ನ ಅವರು ಮಾಡೆಲ್ ಆಗಿ ಇಟ್ಕೊಂಡು ಏನಪ್ಪ ಅವ್ರ ಜೀವನವನ್ನು ಮಾಡ್ತಾರೆ. ಹೀಗಾಗಿ ಅವರನ್ನು ನಾವು ಸರಿದಾರಿಗೆ ತರಬೇಕಾದ್ರೆ, ಅವರನ್ನು ಒಂದಿಲ್ಲ ಒಂದು ಕಾರ್ಯದಲ್ಲಿ ತೊಡಗಿಸಬೇಕಾದ್ರೆ ನಾವು ಏನು ಹಿರಿಯರಿದ್ದೇವಲ್ಲ ಅವರಿಗೆ ಮಾರ್ಗದರ್ಶನ ಮಾಡಬೇಕು ಮತ್ತು ಒಂದಿಲ್ಲ ಒಂದು ಕೆಲಸದಲ್ಲಿ ಏನಪ್ಪಾ ಅಂದ್ರೆ ಅವರು ತೊಡಗಿಕೊಳ್ಳುವ ಹಾಗೆ ಏನಪ್ಪಾ ಅಂದ್ರೆ ನಾವು ಮಾಡಬೇಕು. ಇವತ್ತು ಏನಾಗಿದೆ ಅಂದ್ರೆ, ಸರ್ಕಾರಿ ನೌಕರಿ ಸಿಕ್ಕರೆ ಮಾತ್ರ ಅದು ಕೆಲಸ, ಉಳಿದದ ಕೆಲಸ ಅಲ್ಲ ಅಂತಂದು ತಿಳ್ಕೊಂಡಿದ್ದೇವೆ. ಈಗ ರೈತರು ಎಷ್ಟು ಕಷ್ಟಪಟ್ಟು ಅವರು ಜೀವನ ಮಾಡ್ತಾರೆ. ನಾವು ಎಷ್ಟು ನಮ್ಮ ದೇಹವನ್ನ ದಂಡಿಸ್ತೇವೋ ಆವಾಗ ನಮಗೆ ಯಾವುದೇ ರೋಗಗಳು ಬರುವುದಿಲ್ಲ. ನಾವು AC ರೂಮಿನಲ್ಲಿ ಕೂತೇವಂದರೆ ನಮ್ಮ ಆರೋಗ್ಯ ಏನಪ್ಪಾ ಅಂದ್ರೆ ನಾವು ಕೆಡಿಸ್ಕೊಳ್ತೇವೆ. ಸಮೃದ್ಧ ರಾಷ್ಟ್ರವನ್ನು ನಾವು ಕಟ್ಟಬೇಕಾದ್ರೆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ಒಂದು ಏನು ಒಂದು ಸಿದ್ಧಾಂತ ಇತ್ತು, ಯಾವುದೇ ಕಾಯಕ ಆಗಲಿ ಅದರಲ್ಲಿ ಮೇಲು ಕೀಳೆಂಬ ಭಾವನೆ ಇರುವುದಿಲ್ಲ. ಅನೇಕ ಶರಣರು ತಮ್ಮ ತಮ್ಮ ಕಾಯಕದಲ್ಲಿ ತೊಡಗಿಕೊಂಡು ದೇಶಕ್ಕೆ ರಾಷ್ಟ್ರಕ್ಕೆ ಏನಪ್ಪಾ ಅಂದ್ರೆ ಮಾದರಿಯಾದ. ಇವತ್ತಿಗೂ ಸುಮಾರು ಶರಣರು ಏನಪ್ಪಾ ಅಂದ್ರ ಆ ಒಂದು ಸಿದ್ಧಾಂತದ ಮೇಲೆ ಅವರ ಒಂದು ಕೆಲಸವನ್ನ, ಅಂದ್ರೆ ಅವರು ಹಿರಿಯರು ಏನು ಮಾಡ್ತಾ ಇದ್ರು ಆ ಕೆಲಸವನ್ನು ಏನಪ್ಪಾ ಅಂದ್ರೆ ಅದಕ್ಕೆ ಸ್ವಲ್ಪ ಏನಪ್ಪಾ ಅಂದ್ರೆ ಈಗಿನ ಒಂದು ಕಾಲಕ್ಕೆ ಏನು ಒಂದು ಇದನ್ನು ಕೊಡಬೇಕು, ಆ ಪ್ರಕಾರ ಏನಪ್ಪಾ ಅಂದ್ರೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಅಂತಾರೆ, ಏ ಇದೇನು ಕೆಲಸನ ಅಂತಂದು. ಬಸವರಾಜ್ ಪಾಟೀಲ್ ಸೇಡಂಜಿ ಅವ್ರದ್ದು ಉದ್ದೇಶ ಒಂದೇ, ಏನಂದ್ರೆ ನಾವು ಯಾವುದೇ ಕಾಯಕದಲ್ಲಿ ತೊಡ್ಕೊಳ್ಳಿ, ಆ ಒಂದು ಏನು ಇವತ್ತು ಉತ್ಪನ್ನ ನಾವು ಮಾಡ್ತೇವೋ ಅದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏನಪ್ಪಾ ಅಂದ್ರೆ ಬೆಲೆ ಸಿಗುವ ಹಾಗೆ ಏನಪ್ಪಾ ಅಂದ್ರೆ ನಾವು ಪ್ರಯತ್ನ ಮಾಡಬೇಕು. ಅದು ರಾತ್ರೋರಾತ್ರಿ ಬರುವಂಥದ್ದಲ್ಲ. ಅದಕ್ಕೆ ನಾವು ಬಹಳ ಏನಪ್ಪಾ ಅಂದ್ರೆ ಶ್ರಮ ಪಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಏನಪ್ಪಾ ಅಂದ್ರೆ ಇವತ್ತು ತೊಡಗಿಕೊಳ್ಬೇಕು. ದೇಶವನ್ನ ಕಟ್ಟುವ ಕೆಲಸವನ್ನು ನಾವೆಲ್ಲರೂ ಏನಪ್ಪಾ ಅಂದ್ರೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕಾಯಕ ಉತ್ಸವದ ಹೆಸರಿನಲ್ಲಿ ಏನಪ್ಪಾ ಅಂದ್ರೆ ಅನೇಕ ಮಳಿಗೆಗಳು ಇವತ್ತೇನಪ್ಪಾ ಅಂದ್ರೆ ಬಂದಿವೆ.
ಶರಣರು ಹೇಳಿದ್ರು, ಮಳಿಗೆಗಳು ಬಂದವತ್ತಂದ್ರೆ ನೀವು ಒಂದಿಲ್ಲ ಒಂದು ಐಟಮ್ ಅನ್ನ ತಾವು ಖರೀದಿ ಮಾಡಿದರೆ ಅವರಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಖರೀದಿ ಮಾಡಬೇಕು, ಅದು ಖಂಡಿತ ನಾವು ಖರೀದಿ ಮಾಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಅದರ ಜೊತೆಗೆ ಹಾರ್ಕೋಡ್ ಶ್ರೀಗಳವರಿಗೆ ನಾನು ಮತ್ತೊಮ್ಮೆ ತಲೆಬಾಗಿ ಅಭಿನಂದಿಸ್ತೀನಿ. ಕಲ್ಯಾಣ ಕರ್ನಾಟಕದಲ್ಲಿ ಏನು ಕಾಯಕ ಯೋಗಿಗಳಿದ್ದಾರೆ, ಅವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವ ಸಲುವಾಗಿ ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಅವರಿಗೆ ಪ್ರಶಸ್ತಿಯನ್ನ ಕೊಡುವ ಒಂದು ನಿರ್ಧಾರ ಅವರು ಪ್ರತಿ ವರ್ಷ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಧನಸಹಾಯದೊಂದಿಗೆ ನಾನು ಪೇಪರ್ನಲ್ಲಿ ಓದುದು. ಹೀಗಾಗಿ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಏನಪ್ಪಾ ಅಂದ್ರೆ ತಲೆಬಾಗಿ ಶ್ರೀಗಳನ್ನ ನಾನು ಅಭಿನಂದಿಸ್ತೇನೆ. ಎಲ್ಲಿವರೆಗೆ ನಮ್ಮ ಒಂದು ಉತ್ಪನ್ನಕ್ಕೆ ನಾವು ಪ್ರೋತ್ಸಾಹಿಸುವುದಿಲ್ಲವೋ ಅಲ್ಲಿಯವರೆಗೆ ಅದಕ್ಕೆ ಬೆಲೆ ಬರುವುದಿಲ್ಲ. ಬಸವರಾಜ್ ಪಾಟೀಲ್ ಸೇಡಂಜಿ ಹೇಳಿದ್ರಲ್ಲ, ಸಿರಿಧಾನ್ಯಗಳು ಇವತ್ತು 5 ಸ್ಟಾರ್ ಹೋಟೆಲ್ನಲ್ಲಿ ಏನಪ್ಪಾ ಅಂದ್ರೆ ಸಿರಿಧಾನ್ಯಗಳು, ಮೊದಲ ಸಿರಿಧಾನ್ಯಗಳು ನಾವು ರೈತರ ಮಕ್ಕಳು ರೈತರು ತಿಂದ್ರೆ ಏ ಅವ ಏನೋ ನವಣೆ ಅಕ್ಕಿ ತಿಂತಾನೆ ಬಿಡಿ ಅಂತತ್ತಿದ್ರು. ಇವತ್ತು ಆ ನವಣೆ ಅಕ್ಕಿ ನಮ್ಗೆ ಯಾರಿಗೂ ಸಿಗ್ತಾ ಇಲ್ಲ. 5 ಸ್ಟಾರ್ ಹೋಟೆಲ್ನಲ್ಲಿ ಹೋಗಿ ಯಾರು ಇರ್ತಾ ಇದ್ದಾರೋ ಅವ್ರು ಏನಪ್ಪ ಅಂದ್ರೆ ಸ್ಪೆಷಲ್ ಆರ್ಡರ್ ಮಾಡಿ ಏನಪ್ಪ ಅಂದ್ರೆ ಅವತ್ತು ಇವತ್ತ ಊಟ ಮಾಡ್ತಾರೆ. ಹೀಗಾಗಿ ನಮ್ಮನ್ನ ನಾವು ಎಂದಿಗೂ ಏನಪ್ಪಾ ಅಂದ್ರೆ ಚಿಕ್ಕವರು ಕೀಳತ್ತಂತ ತಿಳ್ಕೊಬಾರ್ದು. ಏನು ಹಿಂದಿನ ಒಂದು ಕಾಲದಲ್ಲಿ ಹೆಚ್ಚಿನ ಒಂದು ಕಾರ್ಯವನ್ನ ಮಾಡಿ ದೇಶಭಕ್ತಿಯನ್ನ ಅವರು ತೋರಿಸ್ತಾ ಇದ್ದರು. ಅದೇ ತರ ನಮ್ಮ ದೇಶವನ್ನು ಕಟ್ಟಬೇಕಾದ್ರೆ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರ ಕನಸನ್ನ ಈಡೇರಿಸಬೇಕಾದ್ರೆ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಕಾಯಕ ಯೋಗಿಗಳಾಗಬೇಕು. ಅಂದ್ರೆ ಮಾತ್ರ ನಮ್ಮ ಸಮೃದ್ಧ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಹೇಳ್ತೀನಿ, ಬೀದರ್ ವಿಶ್ವವಿದ್ಯಾಲಯದಿಂದ ಟ್ರೆಡಿಷನಲ್ ಕೋರ್ಸ್ಗಳನ್ನು ಮಾತ್ರ ನಾವು ಮಾಡ್ತಾ ಇಲ್ಲ. ನಂದೊಂದು ಕನಸಿದೆ, ಬಹುಶಃ ಭಾಲ್ಕಿ ಶ್ರೀಗಳ ಮುಂದೆ 2-3 ಸಲ ನಾನು ಹೇಳೀನಿ. ಏನಂದ್ರೆ ಬ್ಯಾಚುಲರ್ ಆಫ್ ವೊಕೇಶನಲ್ ಕೋರ್ಸಸ್ ಏನಿವೆ ಅಲ್ಲ, ಕೌಶಲ್ಯ ಭರಿತವಾದಂಥ ಪ್ರೋಗ್ರಾಮ್ಗಳನ್ನು ಇಲ್ಲಿಯ ಮಕ್ಕಳು ಬೇರೆ ಕಡೆ ಹೋಗಬಾರ್ದು, ಹೈದರಾಬಾದ್ಗೆ ಹೋಗಬಾರ್ದು, ಬೆಂಗಳೂರಿಗೆ ಹೋಗಬಾರ್ದು, ಪುಣೆಗೆ ಹೋಗಬಾರ್ದು, ಡೆಲ್ಲಿಗೆ ಹೋಗಬಾರ್ದು. ಆ ಕೋರ್ಸ್ಗಳು ಬೀದರ್ ವಿಶ್ವವಿದ್ಯಾಲಯದಲ್ಲಿ ಸಿಗುವ ಹಾಗೆ ಒಂದು ಮಾಡಬೇಕನ್ನುವ ಒಂದು ಕನಸನ್ನು ಇಟ್ಟುಕೊಂಡು ಏನಪ್ಪಾ ಅಂದ್ರೆ ನಾವು ಇವತ್ತು ಕಾರ್ಯೋನ್ಮುಖರಾಗಿದ್ದೇವೆ. ಅದಕ್ಕೆ ಶ್ರೀಗಳ ಆಶೀರ್ವಾದನೂ ಬೇಕು, ಬಸವರಾಜ್ ಪಾಟೀಲ್ ಸೇಡಂಜಿ ಅವರಂಥ ಒಂದು ಮಾರ್ಗದರ್ಶನವೂ ಬೇಕು. ತಮ್ಮೆಲ್ಲರ ಸಹಕಾರ ಇದ್ದರೆ ಖಂಡಿತ ಬೀದರ್ ವಿಶ್ವವಿದ್ಯಾಲಯ ಒಂದು ಮಾಡೆಲ್ ಯೂನಿವರ್ಸಿಟಿಯಾಗಿ ಮಾಡಲು ಎಲ್ಲ ಪ್ರಯತ್ನವನ್ನ ನಾನು ಮತ್ತು ನಮ್ಮ ಆಡಳಿತ ಮಂಡಳಿ ಮಾಡ್ತದೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಸುಮಾರು ಒಂದು ವರ್ಷದಿಂದ ಎರಡು ಮೂರು ಸ್ಕಿಲ್ ಬೇಸ್ಡ್ ಯೂನಿವರ್ಸಿಟಿಗಳಿಗೆ ನಾ ಏನಪ್ಪ ಅಂದ್ರೆ ಹೋಗಿ ಅಲ್ಲಿ ಯಾವ ಥರದ ಒಂದು ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮ್ಗಳನ್ನು ಅವರು ಕೊಡ್ತಾ ಇದ್ದಾರೆ, ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಏನು, ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಪ್ರೊಕ್ಯೂರ್ಮೆಂಟ್ ಮಾಡಕ್ಕೆ ನಮಗೆ ಹಣ ಇದೆಯಾ, ಇಲ್ಲ ಅಂದ್ರೆ ನಾವು ಎಲ್ಲಿಂದ ಪಡೆಯಬೇಕು ಅನ್ನೋದನ್ನು ಸಹಿತ ನಾವು ಚಿಂತನೆಯನ್ನ ಮಾಡ್ತಾ ಇದ್ದೀವಿ. ನಮಗೆ ವರದಾನ ಇದ್ದ ಹಾಗೆ ಕಲ್ಯಾಣ ಕರ್ನಾಟಕ KKRDB ಏನಿದೆಯಲ್ಲ, ಅಲ್ಲಿ ಸಾಕಷ್ಟು ಏನಪ್ಪಾ ಅಂದ್ರೆ ಹಣವನ್ನ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಏನಪ್ಪಾ ಅಂದ್ರೆ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ ಕೋಟಿಗಟ್ಟಲೆ. ಅದರಲ್ಲಿ ಸ್ವಲ್ಪ ಹಣ ಬೀದರ್ ವಿಶ್ವವಿದ್ಯಾಲಯಕ್ಕೆ ಕೊಟ್ಟರೆ ಇವತ್ತು ನಾವು ಏನು ಬ್ಯಾಚುಲರ್ ಆಫ್ ವೊಕೇಶನಲ್ ಕೋರ್ಸಸ್ ಒಂದು ದೊಡ್ಡ ಬ್ಲಾಕ್ 10ರಿಂದ 15 ಪ್ರೋಗ್ರಾಮ್ಗಳನ್ನು ನಾವು ಪ್ರಾರಂಭ ಮಾಡಿ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರದಲ್ಲಿ ಟ್ರೆಡಿಷನಲ್ ಯೂನಿವರ್ಸಿಟಿಗಳಲ್ಲಿ ಏನು ಬ್ಯಾಚುಲರ್ ಆಫ್ ವೊಕೇಶನಲ್ ಕೋರ್ಸ್ ಅನ್ನು ನಾವು ಮಾಡಕ್ಕೆ ಒಂದು ಯೋಜನೆ ಹಾಕೊಂಡಿದ್ದೇವೆ. ದೇಶದಲ್ಲಿ ಒಂದು ಮಾಡೆಲ್ ಯೂನಿವರ್ಸಿಟಿ ಅಂತಂದು ಬೀದರ್ ವಿಶ್ವವಿದ್ಯಾಲಯದಲ್ಲಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ತಮ್ಮ ಸಹಕಾರವನ್ನು ಕೋರುತ್ತಾ ಮತ್ತು ಶ್ರೀಗಳ ಆಶೀರ್ವಾದವನ್ನು ನಾನು ಪಡೆಯುತ್ತಾ, ಬಸವರಾಜ ಪಾಟೀಲ್ಜಿ ಅವರ ಒಂದು ಮಾರ್ಗದರ್ಶನವನ್ನು ಪಡೆಯುತ್ತಾ ನಾವು ಮುನ್ನಡೀತೇನೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಕಾಯಕ ಉತ್ಸವ, ಇಲ್ಲಿ ಜನ ಕಮ್ಮಿ ಇದ್ದಿರ್ಬೋದು, ಆದರೆ ಇವತ್ತು ನಾವು ಪ್ರೋಗ್ರಾಮ್ ಏನಿದೆ ಅಲ್ಲ ಕಾಯಕ ಉತ್ಸವ, ಇದು ಬಹಳ ದೊಡ್ಡ ಪ್ರೋಗ್ರಾಮು. ಯಾಕಂದ್ರೆ ಈ ಕಾರ್ಯಕ್ರಮದಿಂದ ನಮ್ಮ ಹೊಟ್ಟೆ ತುಂಬ್ತದ, ಇಂತಹ ಕಾರ್ಯಕ್ರಮಗಳಿಂದ ನಮ್ಮ ಹೊಟ್ಟೆ ತುಂಬ್ತದ. ಮನೋರಂಜನೆ ಬೇಡ, ಹೊಟ್ಟೆ ತುಂಬುವ ಕೆಲಸವನ್ನ ಏನಪ್ಪಾ ಅಂದ್ರೆ ಇವತ್ತು ನೇತೃತ್ವ ವಹಿಸಿ ಶ್ರೀಗಳು ಮತ್ತು ಬಸವರಾಜ್ ಪಾಟೀಲ್ ಅವರು ಎಲ್ಲರೂ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಸವರಾಜ್ ಪಾಟೀಲ್ ಸೇಡಂಜಿ ಅವರು 2027ಕ್ಕೆ ಏನು ಒಂದು ಅವರು ಕನಸು ಇಟ್ಕೊಂಡಿದ್ದಾರೆ, ಬಸವ ಕಲ್ಯಾಣದಿಂದ ಒಂದು ಕ್ರಾಂತಿಯನ್ನ ನಾವು ಮಾಡಬೇಕು ಅನ್ನೋದನ್ನ ಖಂಡಿತ ಅವರು ಮಾಡ್ತಾರೆ. ಯಾಕಂದ್ರೆ ಅವರು ಮನಸ್ಸಿನಾಗ ಬಂದದಂದ್ರೆ ಅವ್ರು ಎಂದೂ ಬಿಡೋದಿಲ್ಲ. ತಾವು ನೋಡಿರ್ಬೋದು, ಮೊನ್ನೆ ಭಾರತೀಯ ಸಂಸ್ಕೃತಿದು ಸೇಡಮ್ಮ ಮತ್ತು ಗುಲ್ಬರ್ಗ ಮಧ್ಯದಲ್ಲಿ ಎಷ್ಟು ದೊಡ್ಡ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿದರು. ದೇಶದಲ್ಲಿ, ದೇಶದ ವಿದೇಶದ ಜನರು ಏನಪ್ಪಾ ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಅದೇ ತರ ಏನಪ್ಪಾ ಅಂದ್ರೆ ಬಸವ ಕಲ್ಯಾಣದಿಂದಲೂ ಸಹಿತ ಆ ಕಾರ್ಯವನ್ನು ಅವರು ಮಾಡ್ತಾರೆ ಅನ್ನುವ ಒಂದು ವಿಶ್ವಾಸದಿಂದ ನನಗೆ ಈ ಒಂದು ಸಂದರ್ಭದಲ್ಲಿ ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಶ್ರೀಗಳಿಗೂ, ಅಕ್ಕನವರಿಗೂ ಮತ್ತು ಬಸವರಾಜ್ ಪಾಟೀಲ್ ಸೇಡಂಜಿಯವರಿಗೂ ತಮಗೆಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಹೆಮ್ಮೆಯ ಕುಲಪತಿಗಳಿಗೆ ಅನಂತ ಅಂತ ಧನ್ಯವಾದ ತಿಳಿಸ್ತಾ, ಅವರು ಹೇಳಿದ್ರಲ್ಲ, ನಾವು ಹಳ್ಳಿದವರೇ. ಅವು ಯಾವ ಹಳ್ಳಿ ಅಂದ್ರೆ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಜಮಗಾ ಗ್ರಾಮದವರು. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟೋಣ. ಜಮಗಾ ಗ್ರಾಮ ಸಣ್ಣದಿರ್ಬೋದು, ತಮ್ಮ ಕಾರ್ಯ, ತಮ್ಮ ಸೇವೆ ಅತ್ಯುತ್ತಮವಾಗಿ ಸಾಗ್ತಾ ಇದೆ. ಅದು ನಮ್ಮ ಬೀದರ್ ವಿಶ್ವವಿದ್ಯಾಲಯಕ್ಕೆ ಒಳ್ಳೆಯ ಕುಲಪತಿಗಳು ನೇಮಕ ಮಾಡಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಅನೇಕ ಯೋಜನೆಗಳು ತರ್ತಾ ಇದ್ದಾರೆ. ಅವರಿಗೆ ಅನಂತ ಧನ್ಯವಾದ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.